ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪೀಣ್ಯದಲ್ಲಿ ಶಾಸಕ munirathna ಅವರು ಐವತ್ತು ಮನೆಗಳನ್ನ ಒಡೆದು ಹಾಕಿ ದೌರ್ಜನ್ಯ ಎಸಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ munirathna ಅವರನ್ನ ಈವರೆಗೂ ಪೊಲೀಸರು ಯಾಕೆ ಬಂಧಿಸಿಲ್ಲ? ಈವರೆಗೂ ಬಿಬಿಎಂಪಿ ಕಮಿಷನರ್ಗಳು, ಸಚಿವರುಗಳಾಗಲಿ ಈ ಪ್ರದೇಶಕ್ಕೆ ಭೇಟಿ ನೀಡಿ ನಿರಾಶ್ರಿತರಾಗಿರುವ ಕುಟುಂಬದ ಅಳಲನ್ನ ಕೇಳುವ ಸೌಜನ್ಯವನ್ನ ಯಾಕೆ ತೋರ್ತಾ ಇಲ್ಲ ಅಂತ ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಗುಡುಗಿದ್ದಾರೆ. ದಲಿತ ಕನ್ನಡಿಗರ ಮನೆಗಳನ್ನ ಒಡೆದು ಹಾಕಿರುವ ಗೂಂಡಾ ಶಾಸಕ munirathna ಹಾಗೂ ಆತನ ಸಹಚರರನ್ನ ಪೊಲೀಸರು ತಕ್ಷಣ ಬಂಧಿಸಬೇಕು. ಬೀದಿಗೆ ಬಂದಿರುವ ಐವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ಅದೇ ಜಾಗದಲ್ಲಿ ಪುನರ್ವಸತಿಯನ್ನ ಕಲ್ಪಿಸಬೇಕು ಮತ್ತು ಅವರಿಗೆ ಪರಿಹಾರ ಒದಗಿಸುವ ಕೆಲಸ ಸರ್ಕಾರ ಮಾಡಬೇಕು ಅಂತ ಆಗ್ರಹಿಸಿ ದಿನಾಂಕ ಇಪ್ಪತ್ತೆರಡನೇ ತಾರೀಕಿನಿಂದ ಉಪವಾಸ ಸತ್ಯಾಗ್ರಹ ಆರಂಭಿಸುತ್ತಿದ್ದೇವೆ ಅಂತ ತಿಳಿಸಿದ್ದಾರೆ. ನಾಳೆ ಸ್ಥಳಕ್ಕೆ ಸರ್ಕಾರದ ಪ್ರತಿನಿಧಿಗಳು ಭೇಟಿ ನೀಡಿ ಸಮಸ್ಯೆಗೆ ಪರಿಹಾರ ಕಲ್ಪಿಸದೇ ಇದ್ದಲ್ಲಿ munirathna ಅವರ ಮನೆಯ ಮುಂದೆ ಸತ್ಯಾಗ್ರಹ ನಡೆಯಲಿದೆ ಅಂತ ಲಗ್ಗೆರೆ ನಾರಾಯಣಸ್ವಾಮಿ ಅವರು ತಿಳಿಸಿದ್ದಾರೆ. ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಶ್ರೀಮತಿ ಆಶಾ ಸುರೇಶ್, ವೇಲು ನಾಯ್ಕರ್, ಶ್ರೀಮತಿ ಮಂಜುಳಾ ನಾರಾಯಣ ಸ್ವಾಮಿ, ಶ್ರೀ ಸಿದ್ದೇಗೌಡ, ಶ್ರೀ ನಂಜುಂಡಪ್ಪ, ಮೋಹನ್ ಕುಮಾರ್ ಹಾಗೂ ಪ್ರಗತಿಪರ ಸಂಘಟನೆಯ ಮುಖಂಡರು, ದಲಿತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ವಿವಿಧ ಪಕ್ಷದ ಮುಖಂಡರು ಹಾಗೂ ಈ ಕಾರ್ಯಕ್ರಮದಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹದಲ್ಲಿ ಇವರೆಲ್ಲರೂ ಭಾಗವಹಿಸಲಿದ್ದಾರೆ ಅಂತ ಲಗ್ಗೆರೆ ನಾರಾಯಣಸ್ವಾಮಿಯವರು ಮಾಧ್ಯಮದವರಿಗೆ ತಿಳಿಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಹೋರಾಟಕ್ಕೆ, ಸಾವಿತ್ರಿಬಾಯಿ ಫುಲೆ ನಿವಾಸಿಗಳ ಹೋರಾಟಕ್ಕೆ, ಫೋರ್ ಟ್ವೆಂಟಿ munirathnaಗೆ, ಕಳ್ಳ munirathnaಗೆ, ಕೆರೆ ಕಳ್ಳ munirathnaಗೆ, ಕಂಡೋರ ಆಸ್ತಿ ಒಡೆಯ munirathnaಗೆ, ರೇಪಿಸ್ಟ್ munirathnaಗೆ. ಮಾಧ್ಯಮ ಸ್ನೇಹಿತರೆ ಮಾಧ್ಯಮ ಸ್ನೇಹಿತರೆ ನಮಸ್ಕಾರ.
ಒಂದ್ ನಿಮಿಷ ಜಾಗ ಬಿಡ್ರಿ.
ಎರಡು ದಿವಸದಿಂದ ತಮ್ಮೆಲ್ಲರ ಬೆಂಬಲಕ್ಕೆ ನಾವು ಮತ್ತೆ ಇಲ್ಲಿನ ನಿವಾಸಿಗಳು ಕೃತಜ್ಞರಾಗಿದ್ದೇವೆ. ಇವತ್ತೇನು ನಿನ್ನೆವರೆಗೂ ಇವರಿಗೆ ಯಾವುದೇ ರೀತಿಯ ಇನ್ನೂ ಸ್ಪಷ್ಟವಾದಂಥ ಭರವಸೆ ಅಧಿಕಾರಿಗಳಿಂದ ಸಿಗದೇ ಇರೋದ್ರಿಂದ, ಅವ್ರಿಗಾದ ಅನ್ಯಾಯವನ್ನ ಸರಿಪಡಿಸದೇ ಇರೋದ್ರಿಂದ, ಇದಕ್ಕೆ ಕಾರಣರಾದಂಥ ಶಾಸಕ munirathna ಮತ್ತೆ ಅವರ ಗೂಂಡಗಳನ್ನ ಬಂಧಿಸದೇ ಇರೋದ್ರಿಂದ ಇವತ್ತೇನು ಸ್ಥಳೀಯ ಶಾಸಕರು, ಸ್ಥಳೀಯ ಕಾರ್ಪೊರೇಟರ್ ಆದಂತಹ ಆಶಾ ಸುರೇಶ್ ಅವರ ಮತ್ತೆ ನಮ್ಮ ವೇಲಣ್ಣ ಹಾಗೆ ಸಿದ್ದೇಗೌಡರು, ಮೋಹನಣ್ಣ ಎಲ್ಲ ಸೇರ್ಕೊಂಡು ಮತ್ತೆ ಸ್ಥಳೀಯ ನಿವಾಸಿಗಳು ನಾವು ಒಂದು ಹೊತ್ತು ಅನ್ನವನ್ನು ಸಹ ತಿನ್ನೋದಿಲ್ಲ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಉಪವಾಸ ಕೂರ್ತಾ ಇದ್ದಾರೆ. ಹಿರಿಯರು ಮಾತ್ರ ಉಪವಾಸ ಕೂರ್ತಾ ಇದ್ದಾರೆ. ಅವರು ನಾವು ಮಕ್ಕಳಿಗಾಗ್ಲಿ ಒಂದು ತುತ್ತು ಊಟ ಕೊಡೋದಿಲ್ಲ, ನಮ್ ಕೂಡಲೇ ಬಂದು ಮನೆ ಕೊಡಬೇಕು ಅಂತ ಹೇಳಿದ್ರು. ನಾವೆಲ್ಲ ಅವ್ರ ಮನವೊಲಿಸಿ ಇವತ್ತು ದೊಡ್ಡವ್ರು ಮಾತ್ರ ಉಪವಾಸ ಕೂರ್ತಾ ಇದೀವಿ. ಸಂಜೆ ಒಳಗಡೆ ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಅವ್ರು ಕೂಡಲೇ ಆದಂತ ಅನಾಹುತವನ್ನು ಸರಿ ಮಾಡಿಸಿ ಪರಿಹಾರವನ್ನು ಕೊಟ್ಟು ಅವ್ರಿಗೆ ಶಾಶ್ವತ ಉಳಿಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ಇವ್ರ ಮೇಲೆ ದೌರ್ಜನ್ಯ ಎಸೆದವ್ರನ್ನ ಬಂಧಿಸಲಿಲ್ಲ ಅಂದ್ರೆ ನಾಳೆಯಿಂದ ಮಕ್ಕಳು, ದೊಡ್ಡವರು ಎಲ್ಲರೂ ಸಹ ಉಪವಾಸ ಕೂರ್ತೀವಿ ಅಂತ ಹೇಳಿದ್ದಾರೆ. ಇದು ನಿಮ್ಗೆ ಬೇಡಿಕೆ ಅಲ್ಲ, ಎಚ್ಚರಿಕೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೆ ಸಿಗಬೇಕಾದಂತ ಹಕ್ಕುಗಳು ಸಿಗ್ಲೇಬೇಕು. ನೀವು ಮಾಡಿರೋ ತಪ್ಪುಗಳನ್ನ ಸರಿ ಮಾಡ್ಕೋಬೇಕು. ಈ ಕೂಡಲೇ ಬಂದು ಅವ್ರ ಸಮಸ್ಯೆ ತೀರಿಸಬೇಕು. ಸೊ ಹಂಗಾಗಿ ಮಾಧ್ಯಮ ಸ್ನೇಹಿತರು ಅಧಿಕಾರಿಗಳಿಗೆ ತಲುಪಿಸಿ ಅಂತ ಹೇಳಿ, ಏನಿಲ್ಲಿ ನಿವಾಸಿಗಳಿದ್ದಾರೆ ಅವ್ರ ಪರವಾಗಿ ತಮಗೆ ಈ ಮೂಲಕ ತಿಳಿಸ್ತಾ ಇದೀವಿ. ನಮಸ್ಕಾರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.